ನಾನು ನಿಮ್ಮ ಪ್ರೀತಿಯ ಪರಿಚಯ ಚಾನಲ್ ಶಿವಶಂಕರ್. ಪರಿಚಯ ಚಾನಲ್ನ ಉದ್ದೇಶ ಇಷ್ಟೇ, ತಿಂಗಳಲ್ಲಿ ಬರೋ ನಾಲ್ಕು ಶನಿವಾರದಲ್ಲಿ ಮೊದಲನೇ ಶನಿವಾರ ಹಿಂದೂ ದೇವಸ್ಥಾನಗಳ ಬಗ್ಗೆ ಪರಿಚಯ ಮಾಡಿಕೊಡ್ತೀವಿ. ಎರಡನೇ ಶನಿವಾರ ಪ್ರತಿಭಾ ಪರಿಚಯ, ಅಂದರೆ ಯಾವುದಾದ್ರೂ ಕ್ಷೇತ್ರದಲ್ಲಿ ವಿಶೇಷವಾಗಿ ಸಾಧನೆ ಮಾಡಿರೋಂಥ ಸ್ಥಳೀಯರು, ಅಂದರೆ ಲೋಕಲ್ ಟ್ಯಾಲೆಂಟೆಡ್ ಏನಿರ್ತಾರೆ ಅಂಥ ಪರ್ಸನ್ ಪರಿಚಯ ಮಾಡಿಕೊಡ್ತೀವಿ. ಮೂರನೇ ವಾರ ಮಳೆಗಾಲದ ಮುತ್ತುಗಳು, ಅಂದರೆ ನೀರು, ಪ್ರಕೃತಿ, ಬೆಟ್ಟ ಗುಡ್ಡ ಮಳೆಗಾಲದಲ್ಲಿ ಹಚ್ಚ ಹಸಿರಾಗಿ ಚೆನ್ನಾಗಿ ಕಾಣೋದ್ರಿಂದ ಮಳೆಗಾಲದಲ್ಲಿ ಮಾತ್ರ ತೆಗೆಯುವಂಥ ವಿಡಿಯೋಗಳಿವು. ಅಂದರೆ picnic place, tourist place, local tourist place ಅನ್ಬೋದು, ಆ ಥರದವು ಮಾಡಿಕೊಡ್ತೀವಿ. ಈ ನಾವು ಮೂರು ವಾರಗಳಲ್ಲಿ ಒಂದೊಂದು ಸಂಚಿಕೆ ಮಾಡ್ತೀವಿ ನಾವು. ಈ ವಾರದ ವೀಕ್ಷಕರೇ, ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇಡೀ ಪ್ರಪಂಚದಲ್ಲಿರುವ ಹಿಂದೂ ಆಸ್ತಿಕ ಹಿಂದೂಗಳೆಲ್ಲರಿಗೂ ಗೊತ್ತು. ಯಾಕಂದರೆ ಇದು ಜಾತಕಾನುಸಾರವಾಗಿ ಬರುವಂಥ ಸರ್ಪದೋಷಗಳನ್ನು ವಾಸಿ ಮಾಡಲಿಕ್ಕೆ ಹೆಸರುವಾಸಿಯಾದಂಥ ದೇವಸ್ಥಾನ. ಇದೇ ರೀತಿ ಸ್ಥಳೀಯವಾಗಿ ತುಮಕೂರು ಜಿಲ್ಲೆ ಪಾವಗಡ ತಾಲೂಕು ನಾಗಲಮಡಿಕೆ ಅನ್ನೋ ಸ್ಥಳದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ. ಇದನ್ನು ಇವತ್ತು ನೋಡ್ಕೊಂಬರೋಣ ಬನ್ನಿ. ಈ ದೇವಸ್ಥಾನದ ಪ್ರಧಾನ ಅರ್ಚಕರು ಬದ್ರಿನಾಥ್ ಸರ್ ಅವರು. ವಂಶ ಪಾರಂಪರ್ಯವಾಗಿ ಇವರ ವಂಶಸ್ಥರೇ ಈ ದೇವಸ್ಥಾನದ ಪೂಜಾ ಸೇವಾ ಕಾರ್ಯಗಳನ್ನು ಮಾಡ್ಕೊಂಬಂದಿರ್ತಾರೆ. ಇವರು ಲಭ್ಯ ಇರದಂಥ ಸಮಯದಲ್ಲಿ ಸಹಾಯಕ ಅರ್ಚಕರಾಗಿ ಅಜಯ್ ಸಿಂಹ ಸರ್ ಅವರು ಈ ದೇವಸ್ಥಾನದ ಕೆಲಸ ಕಾರ್ಯಗಳನ್ನು ನೆರವೇರಿಸ್ಕೊಂಡು ಹೋಗ್ತಾ ಇರ್ತಾರೆ. ಅವರ ಮಾತುಗಳಲ್ಲಿ ಅವರಿಗೆ ತಿರ್ ತಿಳಿದಿರುವಂಥ ಇತಿಹಾಸವನ್ನು ಈ ದೇವಸ್ಥಾನದ ಬಗ್ಗೆ ನಾವೀಗ ಕೇಳಿ ತಿಳಿದುಕೊಳ್ಳೋಣ ಬನ್ನಿ.
ಸುಬ್ರಹ್ಮಣ್ಯಂ ಕಾರ್ತಿಕೇಯಂ ಶಿವಾಶಂಕರ ನಂದನಂ ಭಕ್ತಾನಾಂ ಮುಕ್ತಿದಾತಾರಂ ಸುಬ್ರಹ್ಮಣ್ಯಂ ನಮಾಮ್ಯಹಂ. ಮೂ ಕುಕ್ಕೆ, ಘಾಟಿ, ನಾಗಲಮಡಿಕೆ ಈ ಮೂರು ಕರ್ನಾಟಕದಲ್ಲಿರ್ತಕ್ಕಂತಹ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಇವೆಲ್ಲ ಇಂಟರ್ಲಿಂಕ್ಗಳಿರೋ ಕ್ಷೇತ್ರಗಳು. ಅದೇ ರೀತಿ ವಿಶೇಷವಾಗಿ ಕುಕ್ಕೆಯಿಂದ ಘಾಟಿ, ಘಾಟಿಯಿಂದ ನಾಗಲಮಡಿಕೆ. ನಾಗಲಮಡಿಕೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ವಿಶೇಷ ಏನು ಅಂದರೆ, ಹಿಂದೆ ಅಣ್ಣಂಭಟ್ರು ಅನ್ನೋರು ಇಲ್ಲಿಂದ ಕುಕ್ಕೆಗೆ ನಡ್ಕೊಂಡು ಹೋಗೋರು ಪಾದಯಾತ್ರೆ ಮಾಡಿಕೊಂಡು. ಅವರಿಗೆ ಒಂದು ವರ್ಷದಲ್ಲಿ ಒಂದು ವರ್ಷ ಹೋಗೋದಕ್ಕಾಗಲಿಲ್ಲ. ಆ ಕಾರಣದಿಂದ ಸುಬ್ರಹ್ಮಣ್ಯೇಶ್ವರ ಕುಕ್ಕೆಯಲ್ಲಿ ಒಬ್ಬ ಬಾಲ ಬ್ರಹ್ಮಚಾರಿ ಮೈ ಮೇಲೆ ಬಂದು ನನ್ನ ಭಕ್ತ ತೀರಾ ಹತ್ತಿರದಲ್ಲಿ ಬರ್ತಿದ್ದಾನೆ, ಅವ್ನು ಬರೋವರೆಗೂ ರಥ ಕದಲಲ್ಲ ಅಂತ ಹೇಳಿದಕ್ಕೆ ಇವ್ರೋಗಿ ಅನುಷ್ಠಾನಾದಿಗಳು ಮಾಡಿ ರಥ ಮುಟ್ಟೋದಕ್ಕೆ ರಥ ಕದಲ್ತು ಅಂತ ಹೇಳಿ ಕುಕ್ಕೆಯಲ್ಲಿಂದ ಒಂದು ವಿಗ್ರಹ ಕೊಟ್ಟಿದ್ದಾರೆ, ಪಂಚಲೋಹ ವಿಗ್ರಹ. ಅದನ್ನ ಇಟ್ಕೊಂಡು ಪೂಜೆ ಮಾಡ್ಬೇಕಾದ್ರೆ ಅವ್ರಿಗೆ ಸ್ವಪ್ನ ಆಗುತ್ತೆ. ಅವಾಗ ನಾ ನಾನೇ ನಿನ್ ಜಾಗದಲ್ಲಿ ಬಂದು ನೆಲೆಸಿದ್ದೀನಿ ಅಂತ ಹೇಳ್ತಾನೆ. ಅವಾಗ ಅವಾಗ ಸ್ವಪ್ನ ಆದಾಗ ಏನಾಗುತ್ತೆ, ಇವ್ರು ಇಟ್ಕೊಂಡ್ ಪೂಜೆ ಮಾಡ್ತಿರ್ತಾರೆ ಆ ವಿಗ್ರಹನ. ಅವ್ರ ಮನ್ಸಿಗೆ ಅನ್ಸುತ್ತೆ, ಪ್ರತಿ ವರ್ಷ ನಾನು ಕುಕ್ಕೆಗೆ ಹೋಗ್ತಿದ್ನಲ್ಲ, ಈ ಸತಿ ಹೋಗಾಗಲ್ಲ ಅಂತ ಮನಸ್ಸಿಗೆ ಅನಿಸ್ದಾಗ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಸ್ವಪ್ನದಲ್ಲಿ ಬಂದು ಹೇಳ್ತಾನೆ, ನೀನು ಬರೋದೇನ್ ಬೇಡ, ನಿನ್ನ ಜಾಗದಲ್ಲೇ ನಾನು ಬಂದು ನೆಲೆಸಿದ್ದೀನಿ ಅಂತ ಹೇಳ್ತಾನೆ. ಅವಾಗ ಉತ್ತರ ಪಿನಾಕಿನಿ ನದಿ ಇಲ್ಲಿ ಹರಿಯುತ್ತೆ. ಗೌರಿಬಿದನೂರಿಂದ ಪಿನಾಕಿನಿ, ದೊಡ್ಡಬಳ್ಳಾಪುರದಿಂದ ಪಿನಾಕಿನಿ ಆಗ್ತಾಳೆ. ಇಲ್ಲಿಂದ ಉತ್ತರ ಕರೆಯೋದ್ರಿಂದ ಉತ್ತರ ಪಿನಾಕಿನಿ ನದಿ ಹರಿತಿರುತ್ತೆ. ಆ ಉತ್ತರ ಪಿನಾಕಿನಿ ನದಿಯಲ್ಲಿ ಸುಬ್ರಹ್ಮಣ್ಯೇಶ್ವರ ಸಿಗ್ತಾನೆ. ಅದೆಲ್ಲ ಸಿಕ್ಕಿದೆಯೋ ಅಲ್ಲೇ ಪ್ರತಿಷ್ಠಾಪನೆ ಮಾಡಿ ಐನೂರು ವರ್ಷಗಳಿಂದ ವಂಶ ಪರಂಪರೆಯಿಂದ ಪೂಜೆಯನ್ನು ನಡೆಸ್ತಾ ಬಂದಿದ್ದಾರೆ. ವಿಶೇಷ ಏನು ಅಂದ್ರೆ ಇಲ್ಲಿ ಕಿವಿ ಸೋರೋದಾಗ್ಲಿ, ಮದುವೆ ಆಗದಿದ್ದವ್ರು ಮದುವೆ, ಸಂತಾನ ಆಗದಿದ್ದವ್ರು ಸಂತಾನ, ಮತ್ತೆ ಇತರೆ ದೋಷಗಳ ನಿವಾರಣೆ ಆಗಿ ಕಾಳಸರ್ಪ ಶಾಂತಿ, ಆಶ್ಲೇಷ ಬಲಿ, ಕುಕ್ಕೆಯಲ್ಲಿ ಏನೇನ್ ಕಾರ್ಯಕ್ರಮ, ಕುಕ್ಕೆ ಘಾಟಿಯಲ್ಲಿ ಏನೇನ್ ನಡೆಸ್ತಾರೋ ಆ ಕಾರ್ಯಕ್ರಮಗಳೆಲ್ಲ ನಡೆಸ್ತಾ ಬಂದಿದ್ದೀವಿ. ಅದೇ ರೀತಿ ವಿಶೇಷ ಅಂದ್ರೆ ಪುಷ್ಯ ಮಾಸದ ಷಷ್ಠಿಯಿಂದ ಹದಿನೈದು ದಿನಗಳ ಕಾಲ ರಥೋತ್ಸವ ನಡೆಯುತ್ತೆ. ಅವಾಗ ಅನ್ನರಾಶಿ ಹಾಕಿದಾಗ ಅನ್ನರಾಶಿಯಲ್ಲಿ ಸುಬ್ರಹ್ಮಣ್ಯೇಶ್ವರ ಸಾಕ್ಷಾತ್ಕಾರವಾಗಿ ಕಾಣಿಸ್ಕೊಂತಾನೆ. ಅದೇ ರೀತಿ ಪೂರ್ಣವಾಗಿ ಭಕ್ತರು ಪಾತ್ರಗಾಗ್ತಿದ್ದಾರೆ. ಅದೇ ರೀತಿ ಉದ್ಯೋಗದಲ್ಲಿ ವ್ಯವಹಾರ ಸಹಿತ ತೊಂದರೆ ಇದ್ರು ಅದೆಲ್ಲ ನಿವಾರಣೆ ಮಾಡ್ತಿದ್ದಾನೆ. ಅದೇ ರೀತಿ ಏನೇ ಒಂದು ರೀತಿ ಮನಸ್ಸಲ್ಲಿ ಅನ್ಕೊಂಡಿದ್ರು ಆ ಸುಬ್ರಹ್ಮಣ್ಯೇಶ್ವರ ಈಡೇರಿಸ್ತಿದ್ದಾನೆ ಅಂತ ಗಾ ಕುಕ್ಕೆ ಘಾಟಿ ನಾಗಲಮಡಿಕೆಯಲ್ಲಿ ಇರ್ತಕ್ಕಂತಹ ಎಲ್ಲಾ ಸುಬ್ರಹ್ಮಣ್ಯೇಶ್ವರರು ಒಂದೇ ಅಂತ ಹೇಳುತ್ತೆ ಶಾಸ್ತ್ರ.
ಇಲ್ಲಿ ನೋಡ್ತಾ ಇರೋದು ಅರಳಿ ಮರ, ಅದ್ರ ಕೆಳಗಡೆ ಇರೋದು ನವಗ್ರಹ ಸಂಬಂಧಪಟ್ಟಂತ ನಾಗರ ಕಲ್ಲುಗಳ ಒಂದು ಪಾರ್ಕ್ ಇದ್ದಂಗಿದೆ. ಅಷ್ಟು ಚೆನ್ನಾಗಿ ದೇವಸ್ಥಾನ ಮುಂದೆ ಮಾಡಿದ್ದಾರೆ. ಫ್ರೆಂಡ್ಸ್, ಈ ದೇವಸ್ಥಾನದ ಆಸುಪಾಸಿನಲ್ಲಿ ಒಂದು ಇನ್ನೂರರಿಂದ ಇನ್ನೂರೈವತ್ತು ಮೀಟ್ರ್ ದೂರದಲ್ಲಿ ಆಗಲೇ ಪೂಜಾರಿಗಳು ಪಿನಾಕಿನಿ ನದಿ ಅಂತ ಪರಿಚಯ ಮಾಡಿಸ್ಕೊಟ್ರಲ್ವ, ಆ ಪಿನಾಕಿನಿ ನದಿಗೆ ಒಂದು ಚೆಕ್ ಡ್ಯಾಮ್ ಟೈಪ್ ಚಿಕ್ಕದಾಗಿ ಒಂದು ಕಟ್ಟೆ ಕಟ್ಟಿದ್ದಾರೆ. ಅದನ್ನು ನೋಡ್ಕೊಂಬರೋಣ ಬನ್ನಿ. ಸ್ನೇಹಿತರೆ, ನಿಮಗೆ ಈ ದೇವಸ್ಥಾನದ ಮಾಹಿತಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.